ಗುರು, ಎಲ್ಲರಿಗೂ ನಮಸ್ಕಾರ. ಟಾಟಾ ಡಬ್ಲ್ಯೂ ಪಿ ಎಲ್ನ ಶೆಡ್ಯೂಲ್ ಅನೌನ್ಸ್ಮೆಂಟ್ ಆಗಿದೆ ಅಂತ ಹೇಳ್ಬೋದು. ಯಾವ ರೀತಿ ಇದೆ ಶೆಡ್ಯೂಲು, ಮೊದಲೇ ಮ್ಯಾಚ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಎಲಿಮಿನೇಟರ್ ಮತ್ತು ಫೈನಲ್ ಪಂದ್ಯ ಎಲ್ಲೆಲ್ಲಿ ನಡೆಯುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಲಾಸ್ಟ್ ಸೀಸನ್ನು ಬೆಂಗಳೂರು ಮತ್ತು ಡೆಲ್ಲಿನೇ ನಡೆಸಿದ್ರು. ಈ ಸಿ ಸಲ ನಾಲ್ಕು ಸಿಟಿಗಳಲ್ಲಿ ಆ, ಮಾಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಇಪ್ಪತ್ತೆರಡು ಮ್ಯಾಚಸ್ಗಳಿದೆ. ಮೊದಲೇ ಮ್ಯಾಚು ಹದಿನಾಲ್ಕನೇ ಫೆಬ್ರವರಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಹಾಲಿ ಚಾಂಪಿಯನ್ಸ್ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಗುಜರಾತ್ ಜೈಂಟ್ಸ್ ಸ್ಟಾರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು, ವಡೋದರ ಮ್ಯಾಚ್ ಇದು ಸಿಟಿಯಿಂದ ಅಂತ ಹೇಳ್ಬೋದು. ಅದಾದ ನಂತರ ಇಲ್ಲಿ ಎಲಿಮಿನೇಟರ್ ಮತ್ತು ಫೈನಲ್ ನಡೆಯೋದು ಹದಿಮೂರನೇ ಮ್ಯಾಚ್ ಎಲಿಮಿನೇಟರ್ ನಡೆಯುತ್ತೆ ಅದು ಮುಂಬೈನ ಸಿ ಸಿ ಐ ಸ್ಟೇಡಿಯಮಲ್ಲಿ. ಅದೇ ರೀತಿ ಫೈನಲ್ ನಡೆಯೋದು ಇದು ಕೂಡ ಹದಿನೈದನೇ ಮಾರ್ಚ್ ಸಿ ಸಿ ಐಯಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಮೊದಲೇ ಮ್ಯಾಚಸ್ಸು ಗುಜರಾ ಗುಜರಾತ್ ಜೈಂಟ್ಸ್ ಮತ್ತು ಆರ್ ಸಿ ಬಿ ಆದಮೇಲೆ ಎರಡನೇ ಮ್ಯಾಚ್ ಹದಿನೈದನೇ ತಾರೀಕು ಮುಂಬೈ ಇಂಡಿಯನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್, ಇದು ಕೂಡ ವಡೋದರದಲ್ಲಿ ನಡೆಯುತ್ತೆ. ಅದೇ ರೀತಿ ಮೂರನೇ ಮ್ಯಾಚು ಹದಿನಾರನೇ ಮತ್ತು ಹದಿನಾರನೇ ತಾರೀಕು ನಡೆಯುತ್ತೆ ಗುಜರಾತ್ ಜೈಂಟ್ಸ್ ಯು ಪಿ ವಾರಿಯರ್ಸು. ಹದಿನೇಳನೇ ಮಾರ್ಚ್ ನಡೆಯುತ್ತೆ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಮತ್ತು ಮ್ಯಾಚ್ ನಂಬರ್ ಐದು ನಡೆಯೋದು ಗುಜರಾತ್ ಜೈಂಟ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ವಿರುದ್ಧ ನಡೆಯುತ್ತೆ. ಅದೇ ರೀತಿ ಮ್ಯಾಚ್ ನಂಬರ್ ಆರು ಹತ್ತೊಂಬತ್ತನೇ ಫೆಬ್ರವರಿ ಸ್ಟಾರ್ಟ್ ಆಗೋದು ಯು ಪಿ ವಾರಿಯರ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ನಡುವೆ ನಡೆಯುತ್ತೆ ಅಂತ ಹೇಳ್ಬೋದು. ಇಲ್ಲಿಗೆ ವಡೋದರ ಲೀಗ್ ಮ್ಯಾಚಸ್ಗಳು ಮುಗಿಯುತ್ತೆ ಅಂತ ಹೇಳ್ಬೋದು. ಅದಾದ ನಂತರ ಲೀಗ್ ಸ್ಟಾರ್ಟ್ ಆಗೋದು ಇಲ್ಲಿ ಬೆಂಗಳೂರಲ್ಲಿ ನಡೆಯುತ್ತೆ ಅಂತ ಹೇಳ್ಬೋದು. ಇಪ್ಪತ್ತೊಂದನೇ ಫೆಬ್ರವರಿ ನಡೆಯೋದು ಇಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮುಂಬೈ ಇಂಡಿಯನ್ಸ್ ವಿರುದ್ಧ ಆಡ್ತಾರೆ. ಅದೇ ರೀತಿ ಇಪ್ಪತ್ತೆರಡಕ್ಕೆ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಯು ಪಿ ಆರ್ ವಿರುದ್ಧ ಆಡ್ತಾರೆ. ಮ್ಯಾಚ್ ನಂಬರ್ ನೈನ್ ಬಂದ್ಬಿಟ್ಟು royal Challengers Bengaluru U P R S ಆಡ್ತಾರೆ. ಅದೇ ರೀತಿ ಇಪ್ಪತ್ತೈದನೇ ತಾರೀಕು ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಗುಜರಾತ್ ಜೈಂಟ್ಸ್ ಆಡ್ತಾರೆ. ಮ್ಯಾಚ್ ನಂಬರ್ ಹನ್ನೊಂದು ಇಪ್ಪತ್ತಾರನೇ ತಾರೀಕು ಮುಂಬೈ ಇಂಡಿಯನ್ಸ್ ಮತ್ತು ಯು ಪಿ ಆರ್ ಎಸ್ ಆಡ್ತಾರೆ. ನಂಬರ್ ಹನ್ನೆರಡು ಬೆಂಗಳೂರು ಮತ್ತು ಗುಜರಾತ್ ಜೈಂಟ್ಸ್ ಆಡ್ತಾರೆ. ಇಪ್ಪತ್ತು ಇಪ್ಪತ್ತೆಂಟನೇ ತಾರೀಕು ಮ್ಯಾಚ್ ನಂಬರ್ ಹದಿಮೂರು ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ಆಡ್ತಾರೆ. ಮ್ಯಾಚ್ ನಂಬರ್ ಹದಿನಾಲ್ಕು ಬೆಂಗಳೂರು ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಆಡ್ತಾರೆ ಮಾರ್ಚ್ ಒಂದನೇ ತಾರೀಕು ಅಂತ ಹೇಳ್ಬೋದು. ಇಲ್ಲಿಗೆ ಈ ಲೀಗ್ ಹಂತಗಳ ಮ್ಯಾಚು ಮುಗಿಯುತ್ತೆ ಅಂತ ಹೇಳ್ಬೋದು, ಬೆಂಗಳೂರಲ್ಲಿ ಲೀಗ್ ಹಂತದ ಮ್ಯಾಚಸ್ಗಳು. ಅದೇ ರೀತಿ ನೆಕ್ಸ್ಟ್ ಸ್ಟಾರ್ಟ್ ಆಗೋದು ಲಕ್ನೋವಲ್ಲಿ. ಲಕ್ನೋವಲ್ಲಿ ಮೂರು ಮಾರ್ಚ್ ಆ, ನ- ನಡೆಯುತ್ತೆ ಯು ಪಿ ವಾರಿಯರ್ಸ್ ಮತ್ತು ಗುಜರಾತ್ ಜೈಂಟ್ಸ್. ಅದಾದ ನಂತರ ಆರು ಮಾರ್ಚ್ ನಡೆಯುತ್ತೆ U P warriors Mumbai Indians. ಏಳು ಮಾರ್ಚಿಗೆ ನಡೆಯುತ್ತೆ ಗುಜರಾತ್ ಜೈಂಟ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸು. ಎಂಟು ಮ್ಯಾಚಿಗೆ ಸ್ಟಾರ್ಟ್ ಆಗುತ್ತೆ ಯು ಪಿ ವಾರಿಯರ್ಸ್ ಮತ್ತು ಬೆಂಗಳೂರು ಬುಲ್ಸ್ ನಡುವಿನ ಮ್ಯಾಚ್ ಅಂತ ಹೇಳ್ಬೋದು. ಅದಾದ ನಂತರ ಹತ್ತು ಮಾರ್ಚ್ಗೆ ನಡೆಯುತ್ತೆ ಇಲ್ಲಿ ಮುಂಬೈ ಸಿ ಸಿ ಐ ಸ್ಟೇಡಿಯಮಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತು ಗುಜರಾತ್ ಜೈಂಟ್ಸ್. ಇಪ್ಪತ್ತು ಮಾರ್ಚ್ ನಡೆಯುತ್ತೆ ಮುಂಬೈ ಇಂಡಿಯನ್ಸ್ ಮತ್ತು ಬೆಂಗಳೂರು ನಡುವಿನ ಮ್ಯಾಚು. ಎಲಿಮಿನೇಟರು ಹದಿಮೂರನೇ ತಾರೀಕು, ಹದಿನೈದನೇ ತಾರೀಕು ಫೈನಲ್ ಮ್ಯಾಚಸ್ ಇರುತ್ತೆ ಅಂತ ಹೇಳ್ಬೋದು. ಇದಿಷ್ಟು ಡಬ್ಲ್ಯೂ ಪಿ ಎಲ್ ಸೀಸನ್ ಮೂರರ ಶೆಡ್ಯೂಲ್ ಅಂತ ಹೇಳ್ಬೋದು. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.